ನೋಡಿ, ಗೊತ್ತು, ಮೂರು ಹೆಸರುಗಳನ್ನ ನಾವು ಕಳಿಸಿದೀವಿ. ಈಗ ನಾವು ಆ, ಅಧಿವೇಶನ ಆ, ನಂತರ ಈಗ ನಾವು ಕೂಡ ಡೆಲ್ಲಿಗೆ ಭೇಟಿಯಾಗಿ ನಮಗೆ ಏರ್ಪೋರ್ಟ್ ಅಥಾರಿಟಿ ಅವರು ಬಂದು ಅದು ವಿಸಿಟ್ ಮಾಡಬೇಕಾಗ್ತದೆ. ವಿಸಿಟ್ ಮಾಡಿ ಸೈಟ್ ಅಪ್ರೂವಲ್ ಮಾಡ್ತಾರೆ. ಇದು ಯೋಗ್ಯ ಆದಂತ ಅಷ್ಟೇನೆ. ಅವ್ರ ರೋಲು ಬರೇ ಸೈಟು ಇದು ಸರಿಯಾಗಿದೆ, ಇಲ್ಲಿ ಇದು ಆಗ್ಬೋದು ಅಂತ ಹೇಳಿ. ಇನ್ನು ಉಳಿದಿದ್ದು ತದನಂತರ ನಾವು ರಾಜ್ಯ ಸರ್ಕಾರ ನಿರ್ಣಯ ಬೇಕು. ಫಿಸಿಬಿಲಿಟಿ, ವಯಬಿಲಿಟಿ, ಈ ಎಲ್ಲಾ ಮಾನದಂಡಗಳು ನಮಗೆ ಎಲ್ಲಿ ಬೇಕು ಅದೆಲ್ಲವೂ ಕೂಡ ನಾವು ರಾಜ್ಯ ಸರ್ಕಾರ ನಿರ್ಧಾರ ಮಾಡ್ತೇವೆ.
ಮೂರು ಪ್ಲೇಸ್ ಇದೆ.
ಆ?
ಮೂರು ಪ್ಲೇಸ್ ಇದೆ.
ಒಂದು ದೊಡ್ಡಬಳ್ಳ, ಇದು ಗೊತ್ತಿದೆ, ನೆಲಮಂಗಲ ಟು ನಿಮ್ಮ ಆ, ಹಾಸನ್ ರೋಡ್, ಕುಣಿಗಲ್ ರೋಡ್ ಏನಿದೆಯಲ್ಲ, ಅದು ಆ, ಸುಮಾರು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ ಸೆಂಟ್ರಲ್ ವಿಧಾನಸೌಧದಿಂದ, ಮೂವತ್ತೈದು ಮೂವತ್ತೆಂಟು ಕಿಲೋಮೀಟರ್. ಇನ್ನೊಂದು ಕನಕಪುರ ರಸ್ತೆ ಮೇಲಿದೆ. ಕನಕಪುರ ರಸ್ತೆ ಯಾಕಂದ್ರೆ ಬಿಡದಿ ಮತ್ತು ಇದು ಮತ್ತೆ ಬಹಳ ದೂರ ಆಗ್ತಾ ಇತ್ತು. ಕನಕಪುರ ರಸ್ತೆ ನಾನೇ ಸ್ವತಃ ಇದನ್ನು ಮಾಡಿಕೊಂಡು ಅದು ಕನಕಪುರ ರಸ್ತೆ ಮೇಲೆ ಏನಿದೆ ಅಂದ್ರೆ ಐದು ಕಿಲೋಮೀಟರ್ ಮೆಟ್ರೋ ಇದೆ, ಕನಕಪುರ ರಸ್ತೆ ಬರ್ತದೆ, ಐದು ಕಿಲೋಮೀಟರ್ ಮೆಟ್ರೋ ಬರ್ತದೆ, ಹತ್ತು ಕಿಲೋಮೀಟರ್ ನೈಸ್ ಬರ್ತದೆ, ಇನ್ನೊಂದು ಕಡೆ ಮೈಸೂರು ಎಕ್ಸ್ಪ್ರೆಸ್ ವೇ ಕನೆಕ್ಟ್ ಆಗುತ್ತೆ. ಸೊ ಹೀಗಾಗಿ ಎರಡೂ ಸೈಟ್ಸ್ ಎರಡೂ ಸೈಟ್ ಹೋದ್ರು ಸಹ connectivity, metro connectivity, road connectivity ಮತ್ತು ನಮಗೆ ಡಿಸ್ಟೆನ್ಸ್ ಫಿಫ್ಟಿ ಕಿಲೋಮೀಟರ್ಸ್ ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಬಹಳ ದೂರ ಆದ್ರೆ ಯಾರು ಬರೋದಿಲ್ಲ. ಇವತ್ತು ನಾವು ಸಿರಾದಲ್ಲಿ ಮಾಡಿದೀವಿ, ಚಿತ್ರದುರ್ಗದಲ್ಲಿ ಮಾಡಿದೀವಿ, ಎಲ್ಲೋ ಒಂದ್ ಕಡೆ ಮಾಡಿದ್ರೆ ಬರೋದಿಲ್ಲ. ಐವತ್ತು ಕಿಲೋಮೀಟರ್ ಅಲ್ಲಿ. ಯಾಕಂದ್ರೆ ನಾವು ಬರೀ ಜಾಗ ಕೊಡ್ತೀವಿ ಅವ್ರಿಗೆ. ಜಾಗ ಕೊಟ್ಟ ಮೇಲೆ ಇವತ್ತು ಸಹ ಮಾಡೋರು ಬರ್ಬೇಕಲ್ಲ, ಇನ್ವೆಸ್ಟ್ ಮಾಡೋರು ಏರ್ಪೋರ್ಟ್ ನಲ್ಲಿ. ಅದು ಬಾಯಲ್ ಇರ್ಬೋದು, ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಟಾಟಾಸ್ ಇರ್ಬೋದು, ಯಾರೇ ಇರ್ಬೋದು ತಿರು ಸಹ ಅವ್ರು ಬಂದು ಅಲ್ಲಿ ತಿರು ಅವ್ರಿಗೆ ಫಿಸಿಬಿಲಿಟಿ ಆಗ್ಬೇಕಾಗ್ತದಪ್ಪ. ಅಲ್ಲಿ ಅಲ್ಲಿ ಪ್ಯಾಸೆಂಜರ್ಸ್ ಬರ್ತಾರೆ ಹೆಂಗೆ, ಬೆಂಗಳೂರು ಹತ್ರ ಇದೆ ಹೆಂಗಿದೆ, ಕನೆಕ್ಟಿವಿಟಿ ಇದೆ ಹೆಂಗೆ, ಇದೆಲ್ಲವನ್ನು ನೋಡ್ಕೊಂಡು ವಯಬಿಲಿಟಿ ನೋಡ್ಕೊಂಡು ಅವ್ರು ಬರ್ತಾರೆ. ನಾ ಯಾವ ಒತ್ತಡಕ್ಕೂ ಕೂಡ ಮಣಿದಿಲ್ಲ. ಬೆಂಗಳೂರು ಮೊದಲು ಕೂಡ ಹೇಳಿದ್ದೀನಿ, ಇವತ್ತು ಈ ಬಸ್ ವಿಷಯದಲ್ಲಿ ಬಹಳ ಸ್ಪಷ್ಟವಾಗಿದ್ದೀವಿ. ಬೆಂಗಳೂರಿನ ಹಿತದೃಷ್ಟಿಯಿಂದ, ಜನರ ಹಿತದೃಷ್ಟಿಯಿಂದ, ಔದ್ಯೋಗಿಕ ಹಿತದೃಷ್ಟಿಯಿಂದ, ನಮ್ಮ ಎಕಾನಮಿ ಈ ದೃಷ್ಟಿಯಿಂದ ನಾವು ನಿರ್ಣಯ ತಗೋತೀವಿ. ಯಾರ್ದು ಒತ್ತಾಯಕ್ಕೆ ನಾನು ಮಣದಿಲ್ಲ, ಮಣಿಯೋದೂ ಇಲ್ಲ.